ಮೌನಿ ಅಮಾವಾಸ್ಯೆ ಇವತ್ತು ಮಹಾಕುಂಭದಲ್ಲಿ ಅತ್ಯಂತ ಪವಿತ್ರವಾದ ದಿನ. ಹತ್ತು ಕೋಟಿ ಜನ ಇವತ್ತು ತ್ರಿವೇಣಿ ಸಂಗಮದಲ್ಲಿ ನೀರಿನಲ್ಲಿ ಮುಳುಗಿ ಏಳೋದಕ್ಕೆ ಹೊರಟಿದ್ದಾರೆ. ಹತ್ತು ಕಿಲೋಮೀಟರ್ ವರೆಗೆ ಜನರ ಸಾಲು ಇದೆ. ಇದನ್ನ ಮತ್ತೆಲ್ಲೂ ಜಗತ್ತಿನ ಈ ಭೂಮಿಯ ಮೇಲೆಲ್ಲೂ ನಿರೀಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು ಜನ ಸೇರಿದ್ದಾರೆ. ಅದರಿಂದ ಕಾಲ್ತುಳಿತ ಆಗಿದೆ, ಅದರಿಂದ ಒಂದಷ್ಟು ಜನ ಆಸ್ಪತ್ರೆಯನ್ನು ಸೇರಿದ್ದಾರೆ, ಕೆಲವು ಪ್ರಾಣಹಾನಿ ಕೂಡ ಆಗಿದೆ. ಈ ಒಂದು ಪರಿಸ್ಥಿತಿಯನ್ನ ಸರಿಯಾಗಿ ನಿರ್ವಹಿಸೋದಕ್ಕೆ ನರೇಂದ್ರ ಮೋದಿ ಕೂಡ yogi ಆದಿತ್ಯನಾಥ್ ಅವರಿಗೆ ಕರೆ ಮಾಡಿ ಪದೇ ಪದೇ ವಿಚಾರಿಸ್ಕೊಳ್ತಾ ಇದ್ದಾರೆ. ಯಾಕೆ ಇಷ್ಟು ತರಾತುರಿ? ಈ ದಿನಕ್ಕೆ ಯಾಕೆ ಹತ್ತು ಕೋಟಿ ಜನ ಈ ಪುಣ್ಯ ಸ್ನಾನಕ್ಕೆ ಬಂದಿದ್ದಾರೆ? ಏನಿದರ ಮಹತ್ವ? ಅಥವಾ ನೀವೇನಾದರೂ ಮುಂದೆ ಈ ಮಹಾಕುಂಭಕ್ಕೆ ಹೋಗ್ತಾ ಇದ್ರೆ ಇಲ್ಲಿನ ವ್ಯವಸ್ಥೆಗಳ ಬಗ್ಗೆ ಆತಂಕ ಪಡುವಂಥದ್ದೇನಾದರೂ ಇದೆಯಾ? ಅಸಲಿಗೆ ಕುಂಭಮೇಳಕ್ಕೆ ಎಷ್ಟೆಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ, ನಾವು ಇನ್ಯಾವ ದಿನ ಪುಣ್ಯ ಸ್ನಾನಕ್ಕೆ ಹೋಗಬಹುದು, ಹಾಗೇನೆ ಇಲ್ಲಿ ಹೋದ್ರೆ ಏನೆಲ್ಲ ವ್ಯವಸ್ಥೆ ಇದೆ, ಇದನ್ನ ನೋಡೋಣ. ಇದರ ಪೂರ್ತಿ ಮಾಹಿತಿಯನ್ನ ಕೊಡ್ತೀನಿ. ಮಕರ ಸಂಕ್ರಮಣ ಇಲ್ಲಿ ಪ್ರಮುಖವಾಗಿ ಮೊದಲ ಅತ್ಯಂತ ಪುಣ್ಯ ಸ್ನಾನದ ದಿನ ಮಕರ ಸಂಕ್ರಮಣ. ಆ ದಿನ ಹೆಚ್ಚಿನ ಜನ ಸ್ನಾನ ಮಾಡಿದ್ರು. ಅದರ ನಂತರ ಅಂದ್ರೆ ಜನವರಿ ಹದಿನಾಲ್ಕರ ನಂತರ ಮೌನಿ ಅಮಾವಾಸ್ಯೆ, ಈ ಜನವರಿ ಇಪ್ಪತ್ತೊಂಬತ್ತರ ದಿನ ಅತ್ಯಂತ ಹೆಚ್ಚು ಜನ ಅಂದ್ರೆ ಅಮೃತ ಸ್ನಾನವನ್ನು ಇವತ್ತು ಮಾಡ್ತಾರೆ. ಯಾಕಂದ್ರೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಈ ಮೌನಿ ಅಮಾವಾಸ್ಯೆಯ ದಿನ ಪೂಜೆಯನ್ನು ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು ನಂಬಿಕೆ. ಹಾಗಾಗಿ ಹತ್ತು ಕೋಟಿ ಜನ ಪುಣ್ಯ ಸ್ನಾನಕ್ಕಾಗಿ ಇವತ್ತು ನೀರಿಗಿಳಿತಾ ಇದ್ದಾರೆ. ಹಾಗಾಗಿನೇ ಹತ್ತು ಕಿಲೋಮೀಟರ್ವರೆಗೂ ಕೂಡ ಜನ ಸಾಲುಗಟ್ಟಿದ್ದಾರೆ. ಸಂಜೆಯವರೆಗೂ ಆ ಮುಹೂರ್ತ ಇದೆ, ಆ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕು ಅಂತ ಇದ್ದಾರೆ. ಇಲ್ಲಿ ಬಸಂತ ಪಂಚಮಿ ಕೂಡ ಇದೆ. ಏನು ಮಕರ ಸಂಕ್ರಾಂತಿ ದಿನ ಬಹಳ ಪ್ರಮುಖವಾಗಿ ಪುಣ್ಯ ಸ್ನಾನವನ್ನು ಮಾಡಿದ್ರು ಜನವರಿ ಹದಿನಾಲ್ಕು. ಅದಾದ ನಂತರ ಇವತ್ತಿನ ಮೌನಿ ಅಮಾವಾಸ್ಯೆಯ ದಿನ ಜನವರಿ ಇಪ್ಪತ್ತೊಂಬತ್ತರ ದಿನ. ಅದಾದ ನಂತರ ಫೆಬ್ರವರಿ ಮೂರು ಬಸಂತ ಪಂಚಮಿ, ಇದು ಕೂಡ ಅತ್ಯಂತ ಪವಿತ್ರವಾದಂಥ ದಿನ. ಈ ದಿನ ಕೂಡ ಪೂಜೆಯನ್ನ ಪುಣ್ಯ ಸ್ನಾನ ಮಾಡಿ ದೇವರ ಮುಂದೆ ನಿಲ್ಲಬೇಕು ಅನ್ನುವಂಥ, ಗಂಗೆಯಲ್ಲಿ ಮೀಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ. ಇದು ಪ್ರಮುಖವಾಗಿ ಈ ಮೂರು ದಿನಗಳ ನಂತರ ಆಚೆಗೆ ಮಾಫಿ ಪೂರ್ಣಿಮಾ ಬರುತ್ತೆ, ಅದು ಫೆಬ್ರವರಿ ಹನ್ನೆರಡಕ್ಕೆ. ಅವತ್ತು ಕೂಡ ಪುಣ್ಯ ಸ್ನಾನವನ್ನು ಹೆಚ್ಚು ಜನ ಮಾಡ್ತಾರೆ. ಅದಾದ ನಂತರ ಕೊನೆಯ ಪುಣ್ಯ ಸ್ನಾನ ಅಂತ ಹೇಳಿದ್ರೆ ಅದು ಮಹಾಶಿವರಾತ್ರಿ ದಿನ ಫೆಬ್ರವರಿ ಇಪ್ಪತ್ತಾರಕ್ಕೆ ಮಾಡ್ತಾರೆ. ಹಾಗಾಗಿ ಈ ಒಂದು ಮಹತ್ವದ ಶಾಹಿ ಸ್ನಾನ ಅಂತಾರೆ, ಅಮೃತ ಸ್ನಾನ ಅಂತಾರೆ. ಇದನ್ನ ಮಾಡಿ ಪವಿತ್ರರಾಗಬೇಕು ಅಂತ ಭಕ್ತರು ಜಗತ್ತಿನ ಮೂಲೆ ಮೂಲೆಗಳಿಂದ ಬರ್ತಾರೆ. ಜಗತ್ತಿನ ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ ಸೇರಲಾಗದಷ್ಟು ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನಸಂಖ್ಯೆ prayagrajನ ಈ ಮಹಾಕುಂಭದಲ್ಲಿ ಭಾಗವಹಿಸಿದೆ.
ಇಲ್ಲಿ ಇದರ ಕಾರಣ ಏನು ಅಂದರೆ, ಈ ಮೌನಿ ಅಮಾವಾಸ್ಯೆ ದಿನಾನೇ ಈ ಹತ್ತು ಕೋಟಿ ಜನ ಇವತ್ತೇ ನೀರಿಗಿಳಿಯೋದಕ್ಕೆ ಕಾರಣ ಏನು ಅಂದರೆ, ಇವತ್ತು ಬಸಂತ್ ಪಂಚಮಿ ದಿನ, ಮಕರ ಸಂಕ್ರಮಣ ದಿನ ಸಾಧುಗಳು ಗಂಗೆಯ ಪಾಪವನ್ನು ತೊಳಿತಾರೆ ಅನ್ನುವಂಥ ನಂಬಿಕೆ ಇದೆ. ಅಂದರೆ ಸಾಧುಗಳು ಗಂಗೆಗೆ ಇಳಿದು ಗಂಗೆಯ ಪಾಪವನ್ನೇ ಸಾಧುಗಳು ತೊಳಿತಾರೆ ಅನ್ನುವಂಥ ನಂಬಿಕೆ ಇದೆ. ಆ ಏನು ಗಂಗೆಯ ಪಾಪವನ್ನು ಸಾಧುಗಳು ತೊಳೆದ ನಂತರ ಅಲ್ಲಿ ನೀರಿಗಿಳಿದು ಸ್ನಾನ ಮಾಡ್ತಾರಲ್ಲ, ಅವರಿಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಅದಕ್ಕೆ ಭಕ್ತರು ಪವಿತ್ರರಾಗ್ತಾರೆ ಅನ್ನುವಂಥ ನಂಬಿಕೆ ಇದೆ. ಅದಕ್ಕೆ ಭಕ್ತರು ಈ ದಿನ ನೀರಿಗಿಳಿಯೋದಕ್ಕೆ ಹೆಚ್ಚು ಬಯಸ್ತಾರೆ. ಅಂದರೆ ಈ ದಿನ ಪವಿತ್ರ ಸ್ನಾನವನ್ನು ಮಾಡೋದಕ್ಕೆ ಬಯಸ್ತಾರೆ. ಇಲ್ಲಿ ಹೆಚ್ಚು ಕಡಿಮೆ ಏನು ಲಕ್ಷಗಟ್ಟಲೆ ಟೆಂಟು, ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಟೆಂಟ್ಗಳನ್ನು ಹಾಕಲಾಗಿದೆ. ಪ್ರತಿ ಟೆಂಟ್ಗಳ ಬಳಿ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅತ್ಯಂತ ಕಡಿಮೆ ಹಣಕ್ಕೆ ಒಂದು ಟೆಂಟ್ನಲ್ಲಿ ಒಂದು ಬೆಡ್ ಅಂತ ನಿಮಗೆ ಸಿಗುತ್ತೆ, ಅದನ್ನು ಅಲ್ಲಿ ಪಡ್ಕೋಬಹುದು. ಬಂದವರಿಗೆಲ್ಲರಿಗೂ ವ್ಯವಸ್ಥೆ ಇದೆ. ಬಹುತೇಕ ಅಂದರೆ ಈ ಮೌನಿ ಅಮಾವಾಸ್ಯೆಯ ದಿನ ಮಾತ್ರ ಸಾಧ್ಯ ಆಗ್ತಾಯಿಲ್ಲ. ಯಾಕೆಂದರೆ ಹತ್ತು ಕೋಟಿ ಜನ, ಅದು ಬಹಳ, ಅಂದರೆ ಪ್ರಯಾಗ್ರಾಜ್ನಿಂದ ಹತ್ತು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಆಚೆಯಿಂದ ಕೂಡ ಜನ ಅಲ್ಲೇ ಅವರ ವಾಹನ ನಿಲ್ಲಿಸಿ ನಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಅಲ್ಲೆಲ್ಲ ಕೂಡ ಎಲ್ಲದಕ್ಕೂ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕ್ಯಾಮ್ರಾಗಳನ್ನು ಎರಡು ಸಾವಿರದ ಏಳ್ನೂರ ಐವತ್ತು ಕ್ಯಾಮ್ರಾಗಳನ್ನು ಹಾಕಲಾಗಿದೆ. ಇಡೀ ಪ್ರಯಾಗ್ರಾಜ್ರಾದ್ಯಂತ ಹಾಕಿ ಅತ್ಯಂತ ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ಟ್ವೆಂಟಿ ಫೋರ್ ಸೆವೆನ್ ಮೇಲ್ವಿಚಾರಣೆ ಇದೆ, ಪೊಲೀಸ್ ಏನು ಗಸ್ತು ಇದೆ, ಮೇಲ್ವಿಚಾರಣೆ ಇದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಲ್ಲಿ ಯಾರಿಗೂ ಗೊಂದಲ ಆಗದೇ ಇರೋ ರೀತಿಯಲ್ಲಿ ಏನು ಯು ಪಿ ಸರ್ಕಾರ ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂಥದ್ದು. ಹಾಗಾಗಿ ಇಲ್ಲಿ ಈ ಒಂದು ದಿನ ಜನರಿಗೆ ಪುಣ್ಯಸ್ನಾನ ಮಾಡಿ ಹೋಗಬೇಕು ಅನ್ನೋದರ ಜೊತೆಗೆ ಇವತ್ತಾಗದಿದ್ದರೆ ಮೂರನೇ ತಾರೀಕು ಮಾಡೋಣ ಅಂತ ಅಲ್ಲೇ ಉಳ್ಕೊಳ್ಳುವಂಥ ಬಹಳಷ್ಟು ಜನ ಇದ್ದಾರೆ. ಬಸಂತ ಪಂಚಮಿ ಏನಿದೆ ಆ ದಿನ ಮಾಡೋಣ ಅಂತ ಉಳ್ಕೊಳ್ಳುವಂಥ ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಈ ಮಹಾಕುಂಭದಲ್ಲೇ ಇದ್ದು ಏನಾದರೂ ಗೊಂದಲಗಳಾದರೆ ಅವರಿಗೆ ಸಾರಿಗೆ ನಿಗಮದ ಟೋಲ್ ಫ್ರೀ ನಂಬರ್ ಇದೆ, ಹಾಗೆ ವಾಟ್ಸಪ್ ಸಹಾಯವಾಣಿ ಕೂಡ ಇದೆ, ಮಹಾಕುಂಭದ ಸಹಾಯವಾಣಿ ಸಂಖ್ಯೆ ಇದೆ, ಪೊಲೀಸ್ ಸಹಾಯವಾಣಿ ಸಂಖ್ಯೆ ಇದೆ, ಮೇಳದ ಪೊಲೀಸ್ ಸಹಾಯವಾಣಿ ಇದೆ, ಅಗ್ನಿಶಾಮಕ ಸೇವೆ ಕೂಡ ಇದೆ, ಆಹಾರ ಮತ್ತು ನಾಗರಿಕ ಸರಬರಾಜು ಸೇವೆ, ಆಂಬ್ಯುಲೆನ್ಸ್ ಸೇವೆ, ರೈಲ್ವೆ ಸಹಾಯವಾಣಿ, ಇದೆಲ್ಲವನ್ನ ಕೂಡ ಕೊಟ್ಟಿದ್ದಾರೆ. ಯಾವುದೇ ರೀತಿ ಗೊಂದಲ ಆಗದಿರುವ ರೀತಿಯಲ್ಲಿ ಮೇಳದ ಪೊಲೀಸ್ ನಂಬರ್ ಅಂತ ಹೇಳಿದರೆ ಒನ್ ನೈನ್ ಡಬಲ್ ಫೋರ್, ಇದಕ್ಕೆ ಕರೆ ಮಾಡಿದರೆ ನೇರವಾಗಿ ಪ್ರಯಾಗರಾಜ್ನ ಏನು ಆ ಮೇಳದಲ್ಲಿರುವಂಥ ಪೊಲೀಸರಿಗೆ ಯಾರಾದರೂ ಕಾಣೆಯಾದರು ಅಂತಾದರೆ ಅಂಥ ವಿಚಾರಗಳೆಲ್ಲ ಅಥವಾ ಏನಾದರೂ ಸಮಸ್ಯೆಗಳಾದರೆ ನೇರವಾಗಿ ಮೇಳದ ಪೊಲೀಸ್ ಸಹಾಯವಾಣಿಗೆನೆ ಕರೆ ಮಾಡ್ಬೋದು. ಅಲ್ಲಿ ಅಗ್ನಿಶಾಮಕ ಸೇವೆಗೆ ಒನ್ ನೈನ್ ಫೋರ್ ಫೈವ್ ಒಂದು ಒಂಬತ್ತು ನಾಲ್ಕು ಐದು, ಮೇಳದ ಪೊಲೀಸ್ ಕುಂಭಮೇಳದ ಪೊಲೀಸ್ಗೆ ಒಂದು ಒಂಬತ್ತು ನಾಲ್ಕು ನಾಲ್ಕು ಈ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಮಹಾಕುಂಭದ ಸಹಾಯವಾಣಿ ಸಂಖ್ಯೆ ಇದೆ ಒಂದು ಒಂಬತ್ತು ಎರಡು ಸೊನ್ನೆ ಒನ್ ನೈನ್ ಟೂ ಝೀರೋ. ಹೀಗೆ ಎಲ್ಲ ರೀತಿಯಲ್ಲಿ ಸಹಾಯವಾಣಿಗಳನ್ನು ಅಲ್ಲಿ ಕುಂಭಮೇಳದ ಹೋದ ಸ್ಥಳಗಳಲ್ಲೆಲ್ಲ ಹಾಕಿದ್ದಾರೆ, ಯಾವುದೇ ರೀತಿ ಗೊಂದಲ ಆಗದೇ ಇರೋ ರೀತಿಯಲ್ಲಿ. ಇನ್ನು ಸಹಜವಾಗಿ ಹಿರಿಯ ನಾಗರಿಕರಿಗೆ ಏನು ಅಲ್ಲಲ್ಲಿ ಯಾವುದೇ ರೀತಿಯ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಏನು ಸ್ವಯಂ ಸೇವಕರನ್ನ ನಿಲ್ಲಿಸಿ ಅವರಿಗೆ ಕೂಡ ಸಹಾಯ ಮಾಡಲಾಗ್ತಾ ಇದೆ. ಅವ್ರು ಪುಣ್ಯ ಸ್ನಾನ ಮಾಡಬೇಕು ಅಂದರೆ ಅವ್ರನ್ನ ಕರ್ಕೊಂಡೋಗಿ ಬಿಡುವಂಥದ್ದು, ಅದಕ್ಕೆ ತಕ್ಕಂತೆ ವಾಹನಗಳ ವ್ಯವಸ್ಥೆ ಇದೆಲ್ಲವನ್ನ ಕೂಡ ಮಾಡಲಾಗಿದೆ. ಮತ್ತು ಈ ಹತ್ತು ಕೋಟಿ ಜನ ಸ್ನಾನ ಮಾಡ್ತಾ ಇದ್ರೆ ಆ ಇಡೀ ಏನು ಆ ನದಿ prayagrajನ ತ್ರಿವೇಣಿ ಸಂಗಮ ಬಣ್ಣವನ್ನೇ ಬದಲಿಸಿ ಬಿಡ್ತಾ ಇದೆ. ಆದರೂ ಕೂಡ ಅದನ್ನು ಅಲ್ಲಿ ಯಾವುದೇ ಸಣ್ಣ ಪುಟ್ಟ ಪ್ಲಾಸ್ಟಿಕ್ಗಳು ಕಸ ಬಿದ್ದರೆ ಅದೆಲ್ಲವನ್ನ ತೆಗೆಯೋದಕ್ಕೆ ಒಂದಷ್ಟು ಬೋಟ್ಗಳು ನಿರಂತರವಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾನೆ ಇದ್ದಾವೆ. ಹಾಗಾಗಿ ಇದೆಲ್ಲವನ್ನ ಇಟ್ಕೊಂಡು ಗಂಗೆಯನ್ನು ಶುದ್ಧೀಕರಣ ಮಾಡ್ತಾ ಅಲ್ಲಿ ಎಲ್ಲರೂ ಪುಣ್ಯ ಸ್ನಾನ ಮಾಡೋದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೂ ಒಂದು ಲಕ್ಷ ಎರಡು ಲಕ್ಷ ಜನ ಸೇರ್ಕೊಂಡಲ್ಲೇ ಕಾಲು ತುಳಿತ ಆಗುತ್ತೆ. ದೊಡ್ಡ ದೊಡ್ಡ ಕಾರ್ಯಕ್ರಮ ಎರಡು ಲಕ್ಷ ಐದು ಲಕ್ಷ ಜನ ಇರುವಲ್ಲೇ ಕಾಲು ತುಳಿತಕ್ಕೊಳಗಾಗಿ ಪ್ರಾಣ ಕಳ್ಕೊತಾರೆ. ಅಂಥದ್ರಲ್ಲಿ ಹತ್ತು ಕೋಟಿ ಜನ ಇದ್ದಾರೆ ಅಂದರೆ ಖಂಡಿತ ಇದನ್ನು ನಿರ್ವಹಿಸೋದು ಅತ್ಯಂತ ಕಷ್ಟಕರ. ಆದರೆ yogi ಸರ್ಕಾರ ಇದನ್ನು ಸಮರ್ಥವಾಗಿ ನಿರ್ವಹಿಸ್ತಾ ಇದೆ. ಸಣ್ಣ ಪುಟ್ಟ ಗೊಂದಲಗಳಿಂದಾಗಿ ಈಗ ಒಂದಷ್ಟು ಪ್ರಾಣಹಾನಿ ಆಗಿರುವಂಥದ್ದು. ಹಾಗಾಗಿ ಇನ್ನಷ್ಟು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸ್ತಾ ಇದೆ. ಎಲ್ಲ ರೀತಿಯ ಸಹಾಯವಾಣಿಗಳು ಸೌಲಭ್ಯಗಳನ್ನ ಕೊಡಲಾಗಿದೆ. ಅಲ್ಲಿ ಹೋಗುವವರು ಯಾವುದೇ ಆತಂಕ ಇಲ್ಲದೆ ಎಚ್ಚರಿಕೆ. ಭಾಳಷ್ಟು ಇಲ್ಲಿ ಈಗೇನು ಕಾಲ್ತುಳಿತ ಸಮಸ್ಯೆ ಆಗಿದೆ, ಅದಾಗಿರುವಂಥದ್ದು ಮಹಿಳೆಯರಿಗೆ. ಯಾಕೆಂದರೆ ಮಹಿಳೆಯರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಅವರ ಭದ್ರತೆಯನ್ನು ಅವರ ಏನು ನಿರ್ವಹಣೆಯನ್ನು ಹೆಚ್ಚು ಮಾಡಬೇಕಾಗತ್ತೆ. ಈಗ ಹತ್ತು ಕೋಟಿ ಜನ ಅಂದರೆ ನಿರ್ವಹಣೆ ಕಷ್ಟ ಆಗಿದೆ, ಒಂದಷ್ಟು ಸಮಸ್ಯೆಗಳಾಗಿದೆ. ಆದರೆ ಉಳಿದ ದಿನಗಳಲ್ಲಿ ಈ ಮೌನಿ ಅಮಾವಾಸ್ಯೆಯ ನಂತರ ಹೆಚ್ಚು ಜನ ಅಲ್ಲಿಗೆ ಹೋಗೋದಿಲ್ಲ ಅನ್ನುವಂಥ ಗ್ಯಾರಂಟಿ ಇದೆ. ಹಾಗಾಗಿ ಸರ್ಕಾರ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಇದಕ್ಕಾಗಿ ಸಂಪೂರ್ಣ ಭದ್ರತೆಯ ಜೊತೆಗೆ ಏನು ಈ ಫೆಬ್ರವರಿ ಇಪ್ಪತ್ತಾರರವರೆಗೆ ಮಹಾಕುಂಭವನ್ನು ಅದ್ಧೂರಿಯಾಗಿ ಹಾಗೆಯೇ ಭಕ್ತಿಪೂರ್ವಕವಾಗಿ ಮುಗಿಸೋದಕ್ಕೆ ತಯಾರಿಯನ್ನು ಮಾಡಿಕೊಂಡಿದೆ.